ಏ, ಅವಳನ್ ಕರ್ಕೊಂಡ್ರೆ ಸೋನುನಾ?
ರಕ್ಷಿತಾ ಊಟ ಮಾಡ್ತಾವ್ರೆ. ರಕ್ಷಿತಾ ಊಟ ಮಾಡ್ತಾವ್ರೆ.
ಹೌದಾ? ನೋಡಿ ಫ್ರೆಂಡ್, Bigg Boss ಆಟ ಆಡ್ತಾ ಇರೋರೆಲ್ಲ. ಅವಳು, ಏ, ಅವಳು, ಅವಳು ಎಲಿಮಿನೇಟ್. ಏಯ್ ಕಿಚ್ಚ, ಬಾರೆ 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 ಅಚ್ಚು. ಹಾ, ಆಯ್ತು ಬಾ, ಸುಮ್ಮನೆ ಆಡೋದು.
ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದು ಬೆಳಗ್ಗೆ ಆಯ್ತಾ? ಬ್ಯಾಂಗಲು ಬಂಗಾರಿ, ಬ್ಯಾಂಗಲು.
ಯಾರ್ಯಾರೇನು ಹೇಳ್ರಿ, ಆಯ್ತು.
Bigg Boss.
ಹಾ, ಯಾರ್ಯಾರು ಯಾರ್ಯಾವ ಪಾರ್ಟಿಗ?
ನಾನು ಅಶ್ವಿನಿ, ನಾನು ಸ್ಪಂದನ, ರಘು, ಅಶ್ವಿನಿ, ರಾಶಿಕಾ, ಕಾವ್ಯ, ಕಿಚ್ಚ.
ಹಾ. ಹಾ. ಗಿಲ್ಲಿ?
ಗಿಲ್ಲಿ ಇಲ್ಲ.
ಗಿಲ್ಲಿ ಇಲ್ದೆ Bigg Boss ಇಲ್ಲ ಈ ಸತಿ. ಗಿಲ್ಲಿನೇ ಬಿಟ್ರೆ ನೀವು?
ಓಯ್, ಗಿಲ್ಲಿ ಓಯ್, ಅಮ್ಮ. ಗಿಲ್ಲಿಗೂ ತುಂಬಾ ಅಟ್ಯಾಚ್ಮೆಂಟ್. ಗಿಲ್ಲಿಗೂ ತುಂಬಾ ಅಟ್ಯಾಚ್ಮೆಂಟ್ ಜಾಸ್ತಿ.
ಅಯ್ಯೋ ಅಯ್ಯೋ ಅಯ್ಯೋ. ಓ. ಏ, ಬೇಲೆಲ್ಲ ಮೈಕಾ? ಓ. ಅಲ್ಲಿ ಕಲ್ಲೈತೆ.
ಸುಮ್ಮನೆ ಇರಿ ರಾಶಿಕಾ. ಏನು ರಾಶಿಕಾ? ಅಷ್ಟೇ ಸುಮ್ಮನೆ ಮಲ್ಕೋ. ರಾಶಿಕಾ. Boss, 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 boss,
ಬಜಾರ್ಗೆ ತಪ್ಲೆ ಹೊಡಿಯ ನೀನು, ತಪ್ಲೆ ಹೊಡಿ ಬಜಾರ್ಗೆ. ಏ, ಅಲ್ಲೇ ಹೊಡಿ, ಅಲ್ಲೇ ಹೊಡಿ, ಗೋಡೆ ಹೊಡಿ. ಇವಳೊಬ್ಳು ಬಂದ್ಲು. ಇವಳು ಯಾವ್ದು? ಇವಳು ಯಾವ್ದು? ಆ? ಓ, ರಕ್ಷಿತಾನಾ? ಆ? ರಾಶಿಕಾ. ಓಹೋ.
ಈ ತಂಡದಲ್ಲಿ ಕಾವ್ಯ ಗೆದ್ದಿದ್ದಾರೆ. ಫಸ್ಟಿಂದ ಹಾಕ್ತಾರೆ ಈಗ.
ಏ, ಆಯ್ತು.
ನಾನ್ ಸೆಕೆಂಡ್. Bigg Boss, ನಾನು ರಾಶಿಕಾ ಅವರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ. ಅವ್ರು ಹೋದ್ ವಾರದಿಂದ ಒಂದ್ ಟಾಸ್ಕ್ ಅಲ್ಲೂ ಕಾಣಿಸಿಲ್ಲ, ಅದಕ್ಕೆ ನಾನು ನಾಮಿನೇಟ್ ಮಾಡ್ತೀನಿ.
ಇನ್ನೊಂಚೂರು ಮುಂದೆ ಬರೇ, ಕಾಣಿಸಲ್ಲ. ಏಯ್, ಇಲ್ಲಿಗೆ ಬಾ, ನೀನ್ ಮರೆಗೆ ಹೋದ್ರೆ.
ನಾನು ರಾಶಿಕಾ ಅವ್ರನ್ನೇ ನಾಮಿನೇಟ್ ಮಾಡ್ತೀನಿ. Bigg Boss, ನಾನು ರಾಶಿಕನ್ನೇ ನಾಮಿನೇಟ್ ಮಾಡ್ತೀನಿ. Bigg Boss, ನಾನು ಸ್ಪಂದನ. ಮ್ಯಾಮ್, ನಾನು ರಾಶಿಕನ್ನೇ ಮಾಡ್ತೀನಿ. ನಾನು ಕಾವ್ಯರನ್ನು ಮಾಡುತ್ತೇನೆ. Bigg Boss.
Incoming voice call from Gaga.
Bigg Boss, Bigg Boss.
Incoming voice call from Gaga.
ಏಯ್, ಒಬ್ರಾದ್ಮೇಲೆ ಒಬ್ರು.
Bigg Boss, ಈ ಸುತ್ತಿನಲ್ಲಿ ಅಮ್ಮ ನೋಡಮ್ಮ. ಸುಮ್ಮನಿರು ರಾಶಿಕಾ.
ಬಂದಾಗ ಇಲ್ಲಿ ಬಂದ.
ರಾಶಿಕಾ ಅವರು ನಾಮಿನೇಟ್ ಆಗಿದ್ದಾರೆ.
ಅಯ್ಯೋ, ಒಳ್ಳೆ ಮಕ್ಕಳು ಹಿಂಗ ಆಡ್ತಾರೆ ನೋಡಿ ಫ್ರೆಂಡ್ಸ್.